ಶಾಸಕರಿಗಾಗಲಿ ಸಚಿವರಿಗಾಗಲಿ ಭಾಳ ಕೋಪ ಬರ್ತದೆ. ನಿಜ ಹೇಳಿದ್ರೆ ಮೂಗ್ ಮೇಲೆ ಕೋಪ ಇರ್ತದೆ ಅವ್ರಿಗೆ. ಆದರೆ ನೀವು 14 ತಿಂಗಳಲ್ಲಿ 14 ಕೋಟಿ ತಂದಿಲ್ಲ ಇಲ್ಲಿ. 22, 23 BJP ಸರ್ಕಾರ ನನ್ನ ಮಂತ್ರಿ ಇದ್ದಾಗ ಸುಮಾರು 50 ಕೋಟಿ ರೂಪಾಯಿ ನಗರೋತ್ಥಾನ ನಾಲ್ಕನೇ ಹಂತ ಅಲ್ವಾ, ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಮುನ್ಸಿಪಾಲ್ಟಿ ಯೋಜನಾ ಹಂತ 4, 14/1/22, 14/1/22 ಸರ್ಕಾರದ ಆದೇಶದಲ್ಲಿ ರಾಜ್ಯದ 302 ಇದೆಲ್ಲ ಆಯಿತು.
ನಗರೋತ್ಥಾನ. ಹೌದು, ಅದ್ರ ಜೊತೆ
ನಮಗೆ 38.85 ಕೋಟಿ ಪ್ಲಸ್ 8 ಕೋಟಿ 48 ಲಕ್ಷ, ಸುಮಾರು 50 ಕೋಟಿ ರೂಪಾಯಿಯಷ್ಟು ಕ್ರಿಯಾ ಯೋಜನೆಗೆ ಅನುಮೋದನೆ ಕೊಟ್ಟಿರುವಂಥದ್ದು. ಅಂದರೆ ನಾವು ಏನು ಪ್ರಪೋಸಲ್ ಕೊಟ್ಟಿದ್ದೀವಿ,
ವರ್ಕ್ ಆರ್ಡ್ರು ಆಗಿಲ್ಲ,
ಇಲ್ಲ, ಕ್ರಿಯಾ ಯೋಜನೆ ಆಗಿದೆ. ಕ್ರಿಯಾ ಯೋಜನೆ ಆಗಿ ಆದೇಶ ಇಲ್ಲಿದೆ ನನ್ನ ಕೈಲಿ. ಈ ಸರ್ಕಾರ ಬಂದ ಮೇಲೆ ಇದನ್ನು ರದ್ದು ಮಾಡಿ, ಕ್ರಿಯಾ ಯೋಜನೆಯನ್ನು ರದ್ದು ಮಾಡಿ ಅಲ್ವಾ? ನೀವೆಲ್ಲ ಇದ್ದೀರಲ್ಲ ನಗರಸಭೆ ಸದಸ್ಯರು,
ಟೆಂಡರ್ ಆಗಿತ್ತು
ಇಲ್ಲ ಟೆಂಡ್ ಆಗಿರಲಿಲ್ಲ,
ಇಲ್ಲ, ರದ್ದು ಮಾಡಿದ್ದಾರೆ ಸರ್.
ರದ್ದು ಮಾಡಿ ನಾವು ಪ್ರತಿ ಕೌನ್ಸಿಲರ್ನ, ಈವನ್ ಕಾಂಗ್ರೆಸ್ ಕೌನ್ಸಿಲರ್ಸ್ನ ಕೂಡ ನಾನು ಅವರ ಅವರ ವಾರ್ಡ್ಗಳಲ್ಲಿ ಯಾವ ಥರ ಕೆಲಸ ಆಗಬೇಕು ಎಲ್ಲರ ಸಹಮತ ತೆಗೆದುಕೊಂಡು ನಾನು ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಿದ್ದೆ.
ಕ್ಷೇತ್ರದಲ್ಲಿ.
ಅಫಿಷಿಯಲ್ ಆಗಿ ಮೀಟಿಂಗ್ ಮಾಡಿದ್ವಿ ಕೌನ್ಸಿಲರ್ಸ್ ಜೊತೆ, ಎಲ್ಲ ಪಕ್ಷಗಳ ಕೌನ್ಸಿಲರ್ ಜೊತೆ ಮಾಡಿದ್ವಿ, ನಗರಸಭೆಯಲ್ಲಿ ಒಂದ್ಸಲಿ ಮಾಡಿದ್ವಿ, ಇದರದ್ದೆಲ್ಲ ಮಂಜೂರಾತಿ ತಗೊಂಡು ಮಾಡಿದ್ವಿ ಸರ್. ಇದನ್ನು ರದ್ದು ಮಾಡಿ, ಯಾಕೆಂದರೆ 14 ತಿಂಗಳಾಯಿತು, ಶಾಸಕರಿಗಾಗಲಿ ಸಚಿವರಿಗಾಗಲಿ ಭಾಳ ಕೋಪ ಬರ್ತದೆ. ನಿಜ ಹೇಳಿದ್ರೆ ಮೂಗ್ ಮೇಲೆ ಕೋಪ ಇರ್ತದೆ ಅವ್ರಿಗೆ. ಆದರೆ ನೀವು 14 ತಿಂಗಳಲ್ಲಿ 14 ಕೋಟಿ ತಂದಿಲ್ಲ ಇಲ್ಲಿ. ನೀವು ನಗರಕ್ಕೆ 1 ಕೋಟಿ ರೂಪಾಯಿ ತರಲಿಕ್ಕಾಗಿಲ್ಲ. ನಾವು ತಂದಂದ 50 ಕೋಟಿನ ರದ್ದು ಮಾಡಿ ನಿಮಗೆ ಬೇಕಾದಂತೆ ಅದೇ ದುಡ್ಡಿನಲ್ಲಿ ನಿಮ್ಮ ಕಾಂಗ್ರೆಸ್ ಕೌನ್ಸಿಲರ್ಸ್ಗಳಿಗೆ ಹೇಳ್ದಂಗೆ ನಿಮಗೆ ಮನಸ್ಸೋ ಇಚ್ಛೆ, ಅದೇನು ವೈಜ್ಞಾನಿಕವಾಗಿ ಯಾವ ರೀತಿ ನಗರ ಇರಬೇಕು ಅಂತ ನಿಮಗೇನಾದರೂ ಯೋಚನೆ ಇದೆಯಾ? ಈ ನಗರದ ಬಗ್ಗೆ ಮುನ್ನೋಟ ಇದೆಯಾ? ಹಿನ್ನೋಟನೂ ಇಲ್ಲ, ಮುನ್ನೋಟನೂ ಇಲ್ಲ,
14 ತಿಂಗಳಲ್ಲಿ ಒಂದು ಕೆಲಸ ಆಗಿಲ್ಲ ಇವತ್ತು.
ಆಗಿಲ್ಲ. ಇದನ್ನು ಈಗ ಟೆಂಡರ್ ಎಲ್ಲ ಮಾಡಿ ನಾವೇ ತಂದಿದ್ದು 50 ಕೋಟಿ ಅಂತೇಳಿ ಪೂಜೆ ಮಾಡ್ತಾರಂತೆ.
ಅವ್ರದ್ದು ಹೊಸ ಕ್ರಿಯಾ ಯೋಜನೆ 24, ಅದು ಇಟ್ಕೊಂಡಿದ್ದೀನಿ. ಎಲ್ಲಿದೆ ಅದು?
ಸರಿಯಾದ ರೀತಿಯಲ್ಲಿ ಹಂಚಿಕೆ ಮಾಡಿಲ್ಲ ಸರ್.
ಇಲ್ಲ, ಮಾಡೇ ಇಲ್ಲ, ಯಾರನ್ನೂ ಚರ್ಚೆನೂ ಮಾಡಿಲ್ಲ.
ಮಾಡೇ ಇಲ್ಲ.
ಇದು ಹೊಸದಿರ್ಬೇಕು ಸರ್. ಇದು ನೋಡಿ, 17/1/24 ಇಲ್ಲೇ ಇದೆ, ಎರಡು ಇಲ್ಲೇ ಇದೆ. ನಿಮ್ಗೆಲ್ಲರಿಗೂ ಪ್ರತಿ ಕಾಪಿ ಕೊಡ್ತೀನಿ. ನಾನೇನು ಯಾವುದು ಕೂಡ ಒಂದು ಪದ ಸುಳ್ಳಿರಲ್ಲ ನಾನು ಮಾತಾಡಿದಾಗ. ನಾನು ಯಾವ ಸುಳ್ಳು ಹೇಳುವಂಥ ಅವಶ್ಯಕತೆಯೂ ನನಗಿಲ್ಲ. ಪ್ರತಿಯೊಬ್ಬರಿಗೂ ಇದನ್ನು ಕಾಪಿ ಮಾಡಿಸಿ ನಿಮಗೆ ಕೊಡ್ತೀನಿ, ಇದು ನಿಮಗಿರಲಿ. ನಾನು ಹಳೆ ಮಾಡಿಸಿರೋದು 50 ಕೋಟಿದು ಮತ್ತು PWDಯಿಂದ 50 ಕೋಟಿ ರೂಪಾಯಿ ಹಾಕಿಸಿ ಟೆಂಡರ್ ಎಲ್ಲ ಆಗಿತ್ತು. ಅದನ್ನು ರದ್ದು ಮಾಡಿ ಮತ್ತು ಅದೇ ಕೆಲಸಗಳೇ ಕೈಗೆತ್ಕೊಂಡು ಇದೆಲ್ಲ ಏನು ಕಾರಣ? ಆ ಕಂಟ್ರಾಕ್ಟರ್ನಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ ಏನು ಕಾರಣ ಅಂತ. ನನ್ನ ಬಾಯಿಂದ ನಾನು ಹೇಳಕ್ಕೆ ಹೋಗಲ್ಲ. ಈ ನಗರೋತ್ಥಾನ ತಗೊಂಡಿರೋರ್ದು, ಆ PWDಯಲ್ಲಿ ತಗೊಂಡಿರೋ ಕಂಟ್ರಾಕ್ಟರ್ಗಳು ನೀವು ಕೇಳಿದ್ರೆ ಹೇಳ್ತಾರೆ ಏನು ಕಾರಣ. ಈ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಹೊರಟಿದ್ದಾರೆ, ಅಭಿವೃದ್ಧಿ ಹೆಸರಿನಲ್ಲಿ. ಅದಕ್ಕೆ ನಾನು ಇಷ್ಟೇ ಹೇಳ್ತೇನೆ, ಇನ್ನಾದರೂ ಈ ರಾಜಕಾರಣ, ಈ ದ್ವೇಷ ಎಲ್ಲ ಬಿಟ್ಟು ಈ ಸರ್ಕಾರದಲ್ಲಿ ಹಣ ತನ್ನಿ, ಅನುದಾನ ತನ್ನಿ, ಹೊಸ ಕಾರ್ಯಕ್ರಮಗಳು ಕೊಡಿ. ನಾವು ಮಾಡಿರೋದನ್ನೇ ಮತ್ತೆ ಎಸ್ಸಲಿ ನಮ್ಮ ಹೆಸರನ್ನ ಹೊಡೆದಾಗ ನಿಮ್ಮ ಹೆಸರು ಹಾಕೊಂತೀರಿ. ಎಸ್ಸಲಿ ಆಯ್ತು, 14 ತಿಂಗಳು ಆಗೋಯ್ತು, ಇನ್ಮೇಲಾದರೂ ಮಾಡಿ ನೋಡಿ. ನಮ್ಮ ಕೇಂದ್ರ ಸರ್ಕಾರದಿಂದ 3,500 ಕೋಟಿ ನಾವು ಬರ ಪರಿಹಾರಕ್ಕೆ ಹಣ ಕೊಟ್ಟು, ಈ ರಾಜ್ಯ ಸರ್ಕಾರದಿಂದ ಒಂದು ಬಿಡಿ ಕಾಸು ಕೊಡಲಿಲ್ಲ, ಒಂದೇ ಒಂದು ಬಿಡಿ ಕಾಸು ಕೊಟ್ಟಿಲ್ಲ.